Hello guys, welcome to my YouTube channel. Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Samruddhi Yadav. ನನ್ನ ಒಂದು ವ್ಲಾಗ್ಸಿಗೆ ನೀವು ಹಲೋ, ನಮಸ್ಕಾರ ಎಲ್ರಿಗೂ.
One eternity later.
Hello, ನಮಸ್ಕಾರ. ನಾನು ನಿಮ್ಮ Samruddhi Yadav. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ ವ್ಲಾಗ್ ಆಗಿರುತ್ತೆ. ಅಫ್ಕೋರ್ಸ್ ನಿಮಗೆ ನಾನು ಯಾರಂತ ಗೊತ್ತಿರಲ್ಲ, ಯಾಕೆಂದರೆ ನಾನು ಯಾವುದೇ ರೀತಿ ರೀಲ್ಸ್ ಬ್ಯಾಕ್ಗ್ರೌಂಡಿಂದ ಆಗಿರ್ಬೋದು, ಬೇರೆ ಬೇರೆ ಕಂಟೆಂಟ್ ರೀತಿಯಿಂದ ಆಗಿರ್ಬೋದು, ನಾನು ಯಾವುದೇ ರೀತಿ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರಲಿಲ್ಲ. ಈಗ ರೀಸೆಂಟ್ಲಿ ನಾನು ಆ್ಯಕ್ಟಿವ್ ಇರೋದು. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ ಆಗೋದ್ರಿಂದ ಆ್ಯಕ್ಚುಲಿ ಬೆಳಗ್ಗೆಯಿಂದ ವ್ಲಾಗ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಇವಾಗ ಟೈಮ್ ಮಾಡ್ಕೊಂಡು ಬಂದಿದ್ದೀನಿ. ಸಿಕ್ಕಾಪಟ್ಟೆ ಮಳೆ, ಏನಕ್ಕೋ ಗೊತ್ತಿಲ್ಲ, ಫಸ್ಟ್ ವ್ಲಾಗಿಗೆ ಇಷ್ಟೊಂದು ಅಡಚಣೆ ಆಗ್ತಿದೆ. ಬಟ್ ಓಕೆ, ಮಾಡೋಣ, ಇಲ್ಲ ಮಾಡಲೇಬೇಕು ಇವತ್ತು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್. ನಿಜವಾಗ್ಲೂ ಸಖತ್ತು ಭಯ ಆಗ್ತಾಯಿದೆ, ಇಷ್ಟು ಕಷ್ಟ ವಿಡಿಯೋ ಮಾಡೋದು ಅಂತ ಅಂದ್ಕೊಂಡಿರಲಿಲ್ಲ. ಸೊ ನಾನು ನಮ್ಮ ತೋಟದ ಹತ್ರ ಬಂದು ಮಾಡ್ತಾಯಿದ್ದೀನಿ ವಿಡಿಯೋ. ಸ್ವಲ್ಪ ಫಸ್ಟ್ ವ್ಲಾಗು ಗ್ರೀನರಿ ಆಗಿರಲಿ ಅಂತ. ನನ್ನ ಕ್ಲಾತು ಕೂಡ ಸ್ವಲ್ಪ ಗ್ರೀನ್ ಇದೆ, ಹಾಗಾಗಿ ಅಷ್ಟೇ. ಇನ್ನು ಮನೆಗೆ ಹೋಗಿ ನಮ್ಮ ಮಮ್ಮಿ ನಮ್ಮ ಪಪ್ಪನ ಪರಿಚಯ ಮಾಡಿಕೊಡ್ತೀನಿ. ಅದಾದ ತಕ್ಷಣ ಇದು ಜಸ್ಟ್ ಒಂದು ಇಂಟ್ರೊಡಕ್ಷನ್ ವ್ಲಾಗ್ ಥರ ಮಾಡ್ತಿರೋದು. ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನೆಕ್ಸ್ಟ್ ವಿಡಿಯೋದಿಂದ ಕಂಟಿನ್ಯೂಸ್ಲಿ ಕಾನ್ಸ್ಟೆಂಟಾಗಿ ವ್ಲಾಗ್ಸ್ಗಳನ್ನ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಈ ಒಂದು ಚಾನಲಲ್ಲಿ ಕುಕ್ಕಿಂಗ್ ವ್ಲಾಗ್ಸ್ ಆಗಿರ್ಬೋದು, ನನ್ನ ಒಂದು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಹಾಗೆ ಟ್ರಾವೆಲಿಂಗ್ ವ್ಲಾಗ್ಸ್ ಆಗಿರ್ಬೋದು, ನಮ್ಮ ಪಪ್ಪ ಮಾಡೋ ಅಂಥ ಎಲ್ಲ ಅಗ್ರಿಕಲ್ಚರಲ್ ವಿಡಿಯೋ ಆಗಿರ್ಬೋದು, ಲಾಟ್ಸ್ ಆಫ್ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ನಿಮಗೆ ನಾನು ಹೇಳಬಲ್ಲೆ. ಇಷ್ಟನ್ನು ಮಾಡ್ತೀನಿ. ಸೊ ನೀವು ಕೂಡ ನಿಮ್ಗೆ ಯಾವ್ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ನನ್ನ ಕೇಳ್ಬೋದು. ಎಲ್ಲನೂ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಇವಾಗ ನಾನು ಮನೆ ಹತ್ರ ಹೋಗಿ ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿನ ಪರಿಚಯ ಮಾಡಿಕೊಡ್ತೀನಿ. ಅವರಿಂದ ಯಾವ್ಯಾವ ಅವರೇ ಹೇಳ್ತಿತ್ತು ಆ್ಯಕ್ಚುಲಿ, ಬೇಗ ವ್ಲಾಗ್ ಮಾಡು, ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ, ನಿಮಗೂ ಕಂಟೆಂಟ್ಗಳು. ಸೊ ಇವರೇ ನಮ್ಮ ಮಮ್ಮಿ, ನನ್ನ ಜನನಿ ಇವರೇ. ನೆಕ್ಸ್ಟ್ ನಮ್ಮ ಪಪ್ಪನ ತೋರಿಸ್ತೀನಿ ಬನ್ನಿ ಗೈಸ್. ಇವ್ರು ನಮ್ಮ ಪಪ್ಪ, ನಮ್ಮ ತಂದೆಯವರು. ಪಪ್ಪ, ಏನು ವ್ಲಾಗ್ಸಿಗೆಲ್ಲ ಏನು ನೀವು ಕಂಟೆಂಟ್ ಕೊಡ್ತೀರಾ?
ಎಲ್ಲರಿಗೂ ನಮಸ್ಕಾರ.
ಅವ್ರು ನಮ್ಮ ಹ್ಮ್
ಏಕೆಂದ್ರೆ ನಮ್ಮ ಮಗಳು ಈಗ ಹೊಸದಾಗಿ ಒಂದು ಚಾನಲ್ ಓಪನ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಸರ್ಪ್ರೈಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಹ್ಮ್ ಸಪೋರ್ಟ್ ಮಾಡಿ.
ಆಶೀರ್ವಾದ ನಿಮ್ಮದು ನಮ್ಮ ಮಗಳ ಮೇಲೆ ಇರಲಿ ಅಂತ ನಾನು ಹಾರೈಸ್ತೀನಿ.
ಒಂದು ವ್ಲಾಗ್ ಜಸ್ಟ್ ಒಂದು ಇಂಟ್ರೊಡಕ್ಷನ್ ವ್ಲಾಗ್ ಆಗಿರೋದ್ರಿಂದ ಇಷ್ಟೇ ಮಾಡ್ತಿರೋದು. ಇವ್ರು ನಮ್ಮ ತಂದೆ ಮಂಜುನಾಥ್ ಅಂತ. ಆವಾಗಲೇ ತೋರಿಸಿದ್ ನಮ್ಮ ಮಮ್ಮಿ, ಅವ್ರ ಹೆಸರು ಜಯಲಕ್ಷ್ಮಿ ಅಂತ. ಅಷ್ಟೇ ಇವತ್ತು. ಇವತ್ತು ಕೋರ್ಸ್ ನಾನು ಹೇಳ್ದಂಗೆ ಅಗ್ರಿಕಲ್ಚರ್ ಬಗ್ಗೆ ಆಗಿರ್ಬೋದು, ಟ್ರಾವೆಲಿಂಗ್ ವಿಡಿಯೋಸ್ ಬಗ್ಗೆ ಆಗಿರ್ಬೋದು, ಕುಕ್ಕಿಂಗ್ ವ್ಲಾಗ್ಸ್ ಬಗ್ಗೆ ಆಗಿರ್ಬೋದು, ನಮ್ಮ ಒಂದು ದಿನಚರಿ ಬಗ್ಗೆ ಆಗಿರ್ಬೋದು ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ನಿಮಗೆ ಯಾವ್ಯಾವ ರೀತಿ ವ್ಲಾಗ್ಸ್ ಬೇಕು ಅಂತ ಕೇಳ್ಬೋದು. ನಾನು ಎಲ್ಲದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಮನೆ ಮಗಳು ಅಂತ ಅಂದ್ಕೊಂಡು ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ.
ಇಷ್ಟೇನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ವ್ಲಾಗು, ಸ್ವಲ್ಪ ಭಯ ಆಗ್ತಾ ಇದೆ, ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೂ ಬರ್ತಾ ಇಲ್ಲ ಆ್ಯಕ್ಚುಲಿ. ನಾನು I hope ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ಶೇರ್ ಮಾಡಿ ಎಲ್ರಿಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸೊ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, thanks for watching.